Hello, welcome back to my channel. ಇವತ್ತು ವರಮಹಾಲಕ್ಷ್ಮಿ ಹಬ್ಬಕ್ಕೆ ಯಾವ ಥರ ನಾವು ಪೂಜೆ ಸಿದ್ಧತೆಗಳನ್ನ ಮಾಡ್ಕೋಬೇಕು ಅಂತೇಳಿ ತೋರಿಸ್ಕೊಡ್ತಾ ಇದ್ದೀವಿ. ನಾವು ಮೊದಲಿಗೆ ಲಕ್ಷ್ಮಿಗೆ ಬೇಕಾಗಿರೋವಂಥ ವಸ್ತುಗಳನ್ನ ನಾವು ಸಪ್ರೇಟಾಗಿ ಇಟ್ಕೋಬೇಕು. ಇದನ್ನು ನೀವು ಬೇಕಾದ್ರೆ ಸ್ಕ್ರೀನ್ಶಾಟ್ ತಗೊಳ್ಳಿ. ಆ ನಂತರ ನಾವು ಪೂಜಾ ಸಾಮಗ್ರಿಗಳೇನಿರುತ್ತೆ ಅದನ್ನು ನಾವು ಸಪ್ರೇಟಾಗಿ ಒಂದು ತಟ್ಟೆನಲ್ಲಿ ಜೋಡಿಸಿಟ್ಕೊಂಡ್ರೆ ನಿಮ್ಗೆ ಬೇಗ ಈಸಿ ಆಗುತ್ತೆ. ಸೊ ಇಲ್ಲಿ ನಾನು ಪಟ್ಟಿ ಏನಿದೆ ಅದನ್ನು ನಾನು ಕೊಟ್ಟಿದ್ದೀನಿ, ಅದನ್ನು ನೀವು ಬೇಕಾದ್ರೆ ಸ್ಕ್ರೀನ್ಶಾಟ್ ತಗೊಳ್ಳಿ, ಇಲ್ಲಾಂದರೆ ಬರೆದಿಟ್ಕೋಬೋದು ನೀವು. ಈಗ ನಾವು ಫಸ್ಟು ಮಣೆನ ಇಡಬೇಕು. ಆನಂತರ ನಾವು ಆ ಮಣೆ ಮೇಲೆ ಅಷ್ಟದಳ ಪದ್ಮನ ನಾವು ರಚಿಸಬೇಕು. ಈ ಥರ ಈ ಥರ ರಚಿಸಿ ನಾವು ಅದಕ್ಕೆ ಅರಿಶಿನ ಕುಂಕುಮ ಇಟ್ಟು ಮತ್ತು ಐದು ಥರ ರಂಗೋಲಿನಲ್ಲಿ ನಾವು ಶೃಂಗಾರ ಮಾಡಬೇಕಾಗತ್ತೆ. ಇಲ್ಲಿ ನಾವು ಬಾಳೆ ಎಲೆ ಆದರೂ ಯೂಸ್ ಮಾಡ್ಬೋದು, ಇಲ್ಲಾಂದರೆ ತಟ್ಟೆ ಆದರೂ ಯೂಸ್ ಮಾಡ್ಬೋದು. ಈ ತಟ್ಟೆನಲ್ಲಿ ನಾವು ಅಕ್ಕಿಯನ್ನು ಇಡಬೇಕು. ಆ ಅಕ್ಕಿ ಮೇಲೆ ಓಂ ಅಥವಾ ಶ್ರೀ ಅಂತ ನಾವು ನಮ್ಮ ಕೈಯಲ್ಲೇ ಬರೆದು ಆ ನಂತರ ನಾವು ಬಿಂದಿಗೆನ ಇಟ್ಟು ಸೀ ದೇವಿಗೆ ಸೀರೆನ ಉಡಿಸಿ ಆಭರಣಗಳೆಲ್ಲ ಹಾಕಿಡಬೇಕು. ಆದರೆ ನಾವು ಈಗ ಕಲಶ ಪ್ರತಿಷ್ಠಾಪನೆ ಮಾಡಬಾರ್ದು. ಇದನ್ನು ನಾವು ಬೇಕಾದರೆ ಹಿಂದಿನ ದಿನವೇ ರೆಡಿ ಮಾಡಿ ಇಟ್ಕೋಬೋದು. ನಾವು ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದು ಸ್ನಾನ ಮಾಡಿ ಆ ನಂತರನೇ ನಾವು ಕಲಶ ಪ್ರತಿಷ್ಠಾಪನೆ ಮಾಡಬೇಕು. ಆವಾಗವರೆಗೂ ಮಾಡಬಾರ್ದು. ನಾವು ಬೇಕಾದರೆ ಪೂಜಾ ಸಾಮಗ್ರಿಗಳನ್ನೆಲ್ಲ ನಾವು ಹಿಂದಿನ ದಿನವೇ ಜೋಡಿಸ್ಕೋಬೋದು. ಅದರಲ್ಲಿ ಐದು ರೀತಿ ತಟ್ಟೆ ನಿಮ್ಮ ತಟ್ಟೆ ಜೋಡಿಸ್ಕೋಬೇಕಾಗತ್ತೆ. ಒಂದು ತಟ್ಟೆಯಲ್ಲಿ ಐದು ಥರ ಹೂವುಗಳು ಜೋಡಿಸ್ಕೋಬೇಕು. ಆ ನಂತರ ಐದು ಥರ ಹಣ್ಣುಗಳನ್ನ ನಾವು ಇನ್ನೊಂದು ತಟ್ಟೆನಲ್ಲಿ ಜೋಡಿಸ್ಕೊಬೇಕಾಗತ್ತೆ. ಈಗ ಮೂರನೇ ತಟ್ಟೆ ಬಂದು ನಾವು ತಾಂಬೂಲ, ಅದರಲ್ಲಿ ನಾವು ಎಲೆ ಅಡಿಕೆ, ಬಾಳೆಹಣ್ಣು, ಗಾಜು ಬಳೆಗಳು, ಕೊಬ್ಬರಿ ಬಟ್ಲು, ಅಚ್ಚಬೆಲ್ಲ, ರವಿಕೆ, ಗೌರಿ ಬಾಗಿನ ಇದನ್ನೆಲ್ಲ ನಾವು ಇಟ್ಟು ದೇವಿಗೆ ಇನ್ನೊಂದು ತಟ್ಟೆನಲ್ಲಿ ಎತ್ತಿಡಬೇಕು. ಆ ನಂತರ ನಾವು ನೈವೇದ್ಯಕ್ಕೆ ಗೋಧಿ ಪೊಂಗಲಾಗಲಿ ಇಲ್ಲ ಆಗಲಿ ಇಲ್ಲ ಅಂದರೆ ಸಜ್ಜಿಗೆ ಆದರೂ ಮಾಡಿ ಇಡ್ಬೋದು. ಈ ಐದನೇ ತಟ್ಟೆನಲ್ಲಿ ನಾವೇನು ಜೋಡಿಸ್ಕೊತಾ ಇದ್ದೀವಿ ಅದು ಲಕ್ಷ್ಮಿಗೆ ತುಂಬ ಇಷ್ಟ ಆಗಿರೋಂಥದ್ದು. ಇದಕ್ಕೆ ನಾವು ರೆಡ್ ಕಲರ್ ಬ್ಲೌಸ್ ಪೀಸಲ್ಲಿ ಐದು ಕಮಲದ ಬೀಜಗಳನ್ನ ಹಾಗೆ ಗುಲ್ಗಂಜಿನ ಸ್ವಲ್ಪ ಹಾಕ್ಕೋಬೇಕು. ಲಾವಂಚನ ಬೇರು, ಪಚ್ಕರ್ಪೂರ, ಏಲಕ್ಕಿ, ಲವಂಗ, ಎಲೆ ಅಡಿಕೆ, ಕಸ್ತೂರಿ ಇಷ್ಟನ್ನು ನಾವು ಈ ರವಿಕೆನಲ್ಲಿಟ್ಟು ಸಣ್ಣದಾಗಿ ಗಂಟು ಮಾಡಿ ಅರಿಶಿನ ಕುಂಕುಮ ಇಟ್ಟು ಇದನ್ನು ನಾವು ಒಂದು ಗಾಜು ಗಾಜಿನ ಬಟ್ಲಲ್ಲಾಗಲಿ ಇಲ್ಲಾಂದರೆ ಒಂದು ಗ್ಲಾಸಲ್ಲಾಗಲಿ ನಾವು ಉಪ್ಪನ್ನಿಟ್ಟು ಆ ಉಪ್ಪಿನ ಮೇಲೆ ಈ ಗಂಟನ್ನು ನಾವು ಇಟ್ಟು ಪೂಜೆ ಮಾಡಬೇಕಾಗತ್ತೆ. ನಂತರ ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದು ನಾವು ಸ್ನಾನ ಮಾಡಿ ತಟ್ಟೆಗೆ ಕಳಶ ಮತ್ತು ಲಕ್ಷ್ಮೀನಾರಾಯಣ ವಿಗ್ರಹನ ತಗೊಂಡೋಗಿ ತುಳಸಿ ಗಿಡ ಹತ್ರ ಮೊದಲು ದೀಪ ಹಚ್ಚಿ ಪೂಜೆ ಮಾಡಿ ಅಲ್ಲಿಂದ ಕಳಶನ ನಾವು ಮನೆಗೆ ತೊಗೊಂಬರ್ಬೇಕಾಗತ್ತೆ. ಈ ಕಳಶದಲ್ಲಿ ನಾವು ಗಂಗಾ ಜಲನಿಟ್ಟು ಗಂಗೆ ಚೈವ ಯಮುನೆ ಚೈವ ಮಂತ್ರನೇ ಹೇಳಿ ಮಾವಿನ ಎಲೆಗಳನ್ನಿಟ್ಟು ಆನಂತರ ಅದರಲ್ಲಿ ನಾವು ಅರಿಶಿನ ಕುಂಕುಮ, ಕೆಂಪು ಹೂವು, ಸಕ್ಕರೆ, ಖರ್ಜೂರ ಎಲ್ಲ ಇಟ್ಟು ಆನಂತರ ನಾವು ತೆಂಗಿನಕಾಯಿಗೆ ಅರಿಶಿನ ಕುಂಕುಮ ಇಟ್ಟು ಕಲಶ ರೆಡಿ ಮಾಡ್ಕೋಬೇಕು. ಈಗ ನಾವು ಲಕ್ಷ್ಮೀನಾರಾಯಣಂಗೆ ಗೃಹ ಪ್ರವೇಶ ಮಾಡಿಸ್ಕೋಬೇಕು. ಅಂದರೆ ನಾವು ಮನೆ ತುಂಬಿಸ್ಕೋಬೇಕು, ನಮ್ಮ ಮನೆಗೆ ಆಹ್ವಾನ ಮಾಡಬೇಕು. ನಂತರ ನಾವು ಕಲಶ ಏನು ತಂದಿದ್ದೀವಿ ಅದನ್ನು ನಾವು ದೇವಿ ಸೀರೆ ಉಡ್ಸಿರ್ತೀವಲ್ಲ ಆ ಜಾಗದಲ್ಲಿ ಪ್ರತಿಷ್ಠಾಪನೆ ಮಾಡಿ ನಾವು ಮುಖವಾಡನ ಇಟ್ಟು ಹೂವಿಂದ ಅಲಂಕಾರನ ಅಲಂಕಾರ ಮಾಡಬೇಕು. ಲಕ್ಷ್ಮೀ ದೇವಿಗೆ ಕಮಲ ಹೂವು ಅಂದರೆ ತುಂಬ ಇಷ್ಟ ಅಂತ ಎಲ್ರಿಗೂ ಗೊತ್ತು. ಅದೇ ಹೂವಿಂದ ನಮಗೆ ಇನ್ನೊಂದು ಪ್ರಯೋಜನ ಇದೆ. ಅದೇನೆಂದರೆ ಈ ಕಮಲದ ಹೂವಲ್ಲಿ ಕಡ್ಡಿ ಏನಿರುತ್ತೆ ಅದರಲ್ಲಿ ನಾರಿರುತ್ತೆ. ಆ ನಾರನ್ನ ನಾವು ದೀಪದ ಬತ್ತಿಯಾಗಿ ಉಪಯೋಗಿಸಿ ದೇವಿಗೆ ನಾವು ತುಪ್ಪದ ದೀಪಾರಾಧನೆ ಮಾಡಿದ್ರೆ ನಮಗೆ ಲಕ್ಷ್ಮಿ ಕಟಾಕ್ಷ ಒಲಿಯುತ್ತೆ. ಇದರಿಂದ ದೇವಿ ಸಂಪನ್ನಳಾಗ್ತಾಳೆ. ನಾವು ನಂತರ ದೇವಿಗೆ ದೀಪ ಧೂಪ ಆರಾಧನೆ ಮಾಡಿ ಅಷ್ಟೋತ್ತರಗಳಿಂದ ನಾವು ಪೂಜೆ ಮಾಡಬೇಕಾಗತ್ತೆ. ನಾವೇನು ತಂದಿರ್ತೀವಿ ಐದು ಥರ ಹೂವುಗಳು, ಅದರಿಂದ ದೇವಿಗೆ ಪುಷ್ಪಾರ್ಚನೆ ಮಾಡಿ ಆನಂತರ ಕುಂಕುಮಾರ್ಚನೆಗಳನ್ನು ಮಾಡಿ ಆನಂತರ ನಾವು ನಾವು ಫಲಗಳನ್ನ ಏನಿಟ್ಟಿರ್ತೀವಿ ಐದು ಥರ ಅದನ್ನು ಸಮರ್ಪಣೆ ಮಾಡಬೇಕು. ಲಕ್ಷ್ಮೀನಾರಾಯಣ ಇಬ್ಬರಿಗೂ ಸಮರ್ಪಣೆಯಾಮಿ ಅಂತ ಹೇಳಿ ಆನಂತರ ನಾವು ನೈವೇದ್ಯ ಏನು ಮಾಡಿರ್ತೀವಿ ಅದನ್ನು ದೇವಿಗೆ ಮತ್ತು ಸ್ವಾಮಿಗೆ ಸಮರ್ಪಣೆ ಮಾಡಬೇಕು. ಆನಂತರ ನಾವು ಇಲ್ಲಿ ಏನು ತಟ್ಟೆ ರೆಡಿ ಮಾಡ್ಕೊಂಡಿದ್ವಿ ತಾಂಬೂಲಕ್ಕೆ, ಆ ತಾಂಬೂಲದಲ್ಲಿ ನಾವು ದಕ್ಷಿಣೆಯನ್ನಿಟ್ಟು ದೇವಿಗೆ ಮತ್ತು ಸ್ವಾಮಿಗೆ ಸಮರ್ಪಣೆ ಮಾಡಿ ಮಂಗಳಾರತಿ ಮಾಡಿ ಆನಂತರ ನಾವು ಪ್ರದಕ್ಷಿಣೆ ನಮಸ್ಕಾರ ಮಾಡಿ ಈ ಹಳದಿ ದಾರದ ಕಂಕಣ ನಾವೇನು ತಯಾರಿ ಮಾಡಿಟ್ಟಿರ್ತೀವಿ ಅದನ್ನು ನಾವು ಕೈಗೆ ಕಟ್ಕೊಂಡು ಪೂಜೆನ ಮುಕ್ತಾಯ ಮಾಡಬೇಕಾಗತ್ತೆ. ಸೊ ಇದಾಗಿತ್ತು ಇವತ್ತಿನ ವಿಡಿಯೋ. ನಿಮಗೆಲ್ಲರಿಗೂ ಇಷ್ಟ ಆಗಿದೆ ಅಂತ ತಿಳ್ಕೊತೀನಿ. ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ. ಹಾಗೆ ಇದು ತುಂಬ ಪ್ರಯೋಜನಕಾರಿಯಾಗಿದೆ. ಸೊ ಇದನ್ನು ನಿಮ್ಗೆ ಗೊತ್ತಿರೋರಿಗೆಲ್ಲ ಶೇರ್ ಮಾಡಿ. ಈ ವರಮಹಾಲಕ್ಷ್ಮಿ ಹಬ್ಬ ಎಲ್ಲರಿಗೂ ಸುಖ, ಶಾಂತಿ, ನೆಮ್ಮದಿ ಮತ್ತು ಲಕ್ಷ್ಮಿ ಕಟಾಕ್ಷನ ತಂದುಕೊಡಲಿ ಅಂತ ಕೇಳ್ಕೊತ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.